ಬನ್ನಿ girls hostel, girls hostel ಇದು, not boys hostel. ಏನಾ ಆಂಟಿ?
ಟೆಕ್ಸ್ಟ್ ಬುಕ್ ಗೊತ್ತಾಗಲ್ಪ.
ನಿಂಗೆ ಓದಕ್ ಬರ್ದಿಲ್ಲ ಅಂತ ಹೇಳ.
ಟೆಕ್ಸ್ಟ್ ಬುಕ್ ಇರುವ ಕಿನ್ಕೊಂಬಟ ಹಿಡ್ಕೊಂಡಿದ್ದಕ್ಕೆ ಧನ್ಯವಾದಗಳು.
ಮೊಸರು ಹುಡುಗಿ, ಬಸರು ಹುಡುಗಿ, ಮೊಸರು ಹುಡುಗಿ.
ಅಲ್ಲಿ ಹೋದಾಗ ನಿನ್ನ ಹೆಸರೇನಾ, ನಿನ್ನ ಲೈಸೆನ್ಸ್ ನಂಬರ್ ಏನಾ?
ಹಾ. ಈಗ ಡ್ಯಾನ್ಸ್ ಮಾಡ್ತಾರೆ. ಇದು ನಮ್ಮ ಸರ್ ಮದ್ವೆ ಊಟ ಗಾಯ್ಸ್. ಏನದ ಊಟ? ಉಣ್ಣಾಕ ಬಾಯ್. ಸುಜಾತ ತಿಂದ ಯಾಕೆ ಭಾಳ ಡೌ ಮಾಡತ್ತಿ? ಹೇಳ್ರಿ, ಎಷ್ಟೊತ್ತನ ತಿತ್ತೀರಿ? ಇದು ಇವ್ರದ್ದು ಹಾಸ್ಟೆಲ್. ಹೋಗಿ ನಿಮ್ಮ ಡಬ್ಬ ಹಾಸ್ಟೆಲ್ಕ.
ಬಾಯ್ ಹೋಗ್ತಾನ ಬಾಯ್.
ಹಾಂ.
ಹೋಗ್ ನೀನ. ಹಾ ಆಯ್ತು, ಹೋಗ್ ನೀ. ಹೋಗ ಹೋಗ, ಬೇಡ ಬೇಡ, ಬಾ ಬಾ. ನಾನು ಹೋಗ್ತಿಲ್ಲ.
ಬರ್ರಿ ಬರ್ರಿ.
ನಂಗೆ ಕ್ರಶ್ ಕೂತಾನು.
ಇದ
ಹ್ಮ್.
ನೋಡಿ ಗಾಯ್ಸ್, ಈಗ ಏ ಶೇಂಗಾ ಮಾಡ, ಹಂಗ ಉದ್ದ ಮಾಡಬೇಡ, ಅಡ್ಡ ಮಾಡ, ಅಡ್ಡ ಮಾಡ.
ಈ ಕಡೆ ಈ ಕಡೆ.
ಇಲ್ಲಿ ಚಪ್ಪಲ್ ಬಿಡ್ಬೇಕು. ಇದೇನು ಅದಕ್ಕೆ? ಲಗ್ಗು ಬರ್ರಿ. ಇದು hostel guys, girls hostel ಇದು, not boys hostel.
हम मालूम है तेरे बाप को मत सिखा।
ನೀ ಕಾಣವಲ್ಲ ಇದ್ರಾಗ, ಚಂದ ರಟ್ಟ ಕಾಣ್ತಾರ ಇದ್ರಾಗ. ಇಲ್ಲಿ ವಿಜೇತ ನಿಂತಾಳ, ವಿಜೇತ ಅಂತ ತೋರಿಸ್ತೀನಪ್ಪ. ವಿಜೇತ ಹಾಯ್ ಮಾಡು. ಹಾಯ್ ಬಾಯ್ ಮಾಡ್ತಾಳೆ. ವಾ, ಎಷ್ಟು ಚಂದ ಕಾಣತ್ತಾಳ ವಿಜೇತ. ವಿಜೇತ ಏನ ಆಂಟಿ?
ಏ ಬಾರ ರುಚಿ.
ನಾಯಿ ನಡಿ.
ನಾನೊಂದ್ ತೊಗೊಂಬ ಬೇಡ, ಇಬ್ರು ತೊಗೊಂಬರ್ರಿ.
ಲಘು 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 ನಡಿ, ಲಘು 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 ನಡಿ.
ಯಾರ್ ತರ್ಸನ್ ನೋಡು.
ಇವ್ರ ಬುಕ್ ತರಾಕ ವಾದಾಡ್ತಾನಿಲ್ಲ ಮೊದಲ ಎಮ್ಮೆ ಆಗೇನ. ಇನ್ನಿಲ್ಲಿ ಹೋಳಿಗೆ ಊಟಿತ್ತಂತ ಶಿಖರ್ನಿದ. ನೋಡಿ ಗಾಯ್ಸ್, ಇವ್ರ ಡಬ್ಬ ರೂಮ, ಡಬ್ಬ ರೂಮ ಏನ್ ಚಲೋ ರೂಮ್ ಐತಿ, ಚಲೋ ರೂಮ್ ಐತಿ. ಲಘು ಲಘು ತಗೋ.
ಈಕಿ ಟೆಕ್ಸ್ಟ್ ಬುಕ್ ಗೊತ್ತಾಗಲ್ಪ.
ಹಿಂಗೆ ಓದಕ್ ಬರ್ದಿಲ್ಲ ಅಂತ ಹೇಳ.
ಗಾಡಿ ತೆಗಿತಾನ ಹೊಲಸ್ ನಾಯಿ ಒಯ್ದು.
ನೀವು ಲಘು ಬಾ, ನೀರು ತುಪ್ಪಬೇಕನ್ನ ಅಲ್ಲಿ. ಯಾರಿಗೆ ಬೇಕು ರೊಟ್ಟಿ? ಬಿಸಿ ಬಿಸಿ ರೊಟ್ಟಿ ಆತು. ಕೂತ್ ಬರ್ತದೆ ನಂಗೆ.
ಬಾ.
ಏನು ಲ್ಯಾಬ ತಿಳಿಯಂಗಿಲ್ಲ ಒಟ್ಟು.
ನಿನ್ ಗಂಡಗ್ ಫೋನ್ ಹಚ್ಚಿ ಹೇಳ್ತಾನ.
ಹ್ಮ್ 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 ಇದಕ್ಕೆ ಸಾಲಿ ಒಂದು ಏನಂತ ಬೈದ.
ಇವ್ರಿಬ್ರು ಎಲ್ಲಿ ಹೋಗ್ಯಾರ ನೋಡು.
ತಳಗದಾರ ಬಾ.
ನಿಂದ ಯಾವ ಲ್ಯಾಬ್ ಐತಿ ನೋಡಿ ಹೇಳ್ತಂಗ.
ನೋಡು, ಅಲ್ಲಿ ಯಾವ್ದ ಇದ್ರು ನಾವು ಕುಂಡ್ರದಟ್ಟ ಇಲ್ಲ, ನಿದ್ದೆ ಮಾಡಿ ಬರು. ಲಕ್ಕು ಲಕ್ಕು ಬಾ.
ನಿಂದ ಏ ಬ್ಯಾಚನ?
ಹಾ, ಎ ಬ್ಯಾಚ್.
ಬಯೋಕೆಮಿಸ್ಟ್ರಿ ಐತಿ ನಿಂದ.
ಅಂದ್ರೆ ಯಾರು ಬರ್ತಾರು?
ದಾಪಿಯ.
ಹಾ, ಅವ್ವ ತಾಪಿಯಾ.
ದಾಪಿಯ ಸೌದಾಗರ್.
ಅವ್ರದೇನು ಬುಕ್ ಕಟ್ಟ, ಅವ್ರೇನು ಬರ್ಸ್ತಾರೋ ಏನು ಹೇಳ್ತಾರೋ?
ಸಾಲ್ಟ್ ಇದು ಕೆಮಿಸ್ಟ್ರಿದಾಗ ಮಾಡ್ತಿದ್ದಿಲ್ಲ, ಸಾಲ್ಟ್ ಅನಾಲಿಸಿಸ್. ಆ ಟೈಪ್ ಐತೆ ಬರ್ರಿ.
ಇವ್ ಹೆಂಗ್ ಕೂತಾವ ನೋಡ್ದೆ ಇಲ್ಲಿ. ಇವೆಲ್ಲ ಹೆಂಗ್ ಕೂತಾವ ನೋಡ್.
ಟಾಟಾ ಇರುವಾತಕ್ಕಿಂತ ಮಟ್ಟ ಹಿಡ್ಕೊಂಡಿದ್ದಕ್ಕೆ ಧನ್ಯವಾದಗಳು.
अरे, कहना क्या चाहते हो?
ನಮ್ದು ಅಟ್ರದ್ದು HPC ಇದ್ರದ್ದು ಒಂದ ಬೇರೆ ಐತಿ.
ಹಿಂದೆ ಈ ಕಡೆಯಿಂದ ಚಂದ ಬರ್ತಾವ ನೋಡು. ಹೂವ ಇದಾವ ಮೊಸರು ಹುಡುಗಿ, ಬಸರು ಹುಡುಗಿ, ಇದು ಮೊಸರು.
ಏನ್ ಮಾಡ್ಲಿ ಬಿಸಲ ಏ ಅಂತಾಕ ಅದು.
ನೀನ್ ಪೋಸ್ಟ್ ಮಾಡಿದ್ರೆ ವ್ಲಾಗ್?
ಇನ್ನೂ ಹಳಿದ ಬ್ಲಾಗ ಎಡಿಟ್ ಮಾಡಿಲ್ಲ. ಇನ್ನು ಎರಡು ಬ್ಲಾಗ್ದಾವ, ಇದೊಂದು ಮೂರು ನಾಲ್ಕು ನಾಲ್ಕು ಬ್ಲಾಗ್ದಾವ ಇನ್ನು. ಈಕಿ ಮೊಸರು ಹುಡುಗಿ ಐತಿ ಈಕಿ ಹೊಸ.
ಅಚ್ಚಿ.
ಆಯ್ತವ.
ಬಸರು ಹುಡುಗಿನ ಚೆನ್ನಾಗಿ
ಏ ಭಾವನಾ, ಅಲ್ಲಿ ಹೋದಾಗ ಏನೇನು ಕೇಳೋದ?
ಅಲ್ಲಿ ಹೋದಾಗ ನಿನ್ನ ಹೆಸರೇನ, ನಿನ್ನ ಲೈಸೆನ್ಸ್ ನಂಬರ್ ಏನ?
ಹಾಂ. ಹಾಂ, ಲೈಸೆನ್ಸ್ ನಂಬರ? ಲೈಸೆನ್ಸ್ ನಂಬರ್ ಬ್ಯಾಡ ಅಂದಾರ ಈಗ ನೋಡು.
ಹಾಂ.
ಲೈಸೆನ್ಸ್ ನಂಬರ್ ಬ್ಯಾಡ ಅಂದಾರ.
ಸೊ ಓಕೆ, ಬೇಡ ಬೇಡ. ರಿನ್ಯೂ ಯಾವಾಗ ಮಾಡಿಸಿರಿ?
ಹಾಂ.
ನಿಮ್ದು ರಿಟೇಲು ಮತ್ತು ಏನೋ ಹೋಲ್ಸೇಲು ಕೇಳ್ದೆ.
ಹೋಲ್ಸೇಲ್. ಹಾಂ.
ಆಮೇಲೆ ಟ್ಯಾಬ್ಲೆಟ್ಸ್ ಎಲ್ಲ ಚೆಕ್ ಮಾಡ್ದೆ.
ಹ್ಞೂ. ಹ್ಞೂ.
ಅವು ಯಾವ ಯಾವ ಟ್ಯಾಬ್ಲೆಟ್ಸ್ ಹೆಚ್ಚು ಸಪ್ಲೈ ಆಗ್ತಾವ ಅವೆಲ್ಲ. ನಿಮ್ಮ ಪೇಷಂಟ್ ಯಾವಾಗ ಬರ್ತಾ ಕೇಳ್ದೆ.
ಹಾಂ. ಹಾಂ.
ಪ್ರಿಸ್ಕ್ರಿಪ್ಷನ್ ಫೋಟೋ ತಗೋದೆ. ಫೋಟೋ ತೊಗೊಂಡ ಪ್ರಿಸ್ಕ್ರಿಪ್ಷನ್ ಫೋಟೋನಾಗಿದ್ದ ಅವನ್ನ ಟ್ಯಾಬ್ಲೆಟ್ಸ್ ಐತಲ್ಲ, ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಬರೆಯೋದು.
ಹಾಂ. ಬರೀ. ಹ್ಞೂ ಹ್ಞೂ.
ಇನ್ಫಾರ್ಮೇಷನ್ ಬರೋದೈತಿ, ಅನ್ಸೋದೈತಿ, ಅಸೈನ್ಮೆಂಟ್ ಕೊಡೋದೈತಿ, ಅಷ್ಟ.
ಹಾಂ. ಹಾಂ. ಬರ
ಬಡ್ಡೆ ಹಾಕಿ.
ನೋಡಿ ನೋಯ್. ಹಾಂ, ಅದ ಭಾಳ ಕಾಡತೈತಿ ನಂಗೆ. ನೋಡಿ, ಈ ಡ್ಯಾನ್ಸ್ ಮಾಡ್ತಾಳೆ.
हाँ, ये कर लो पहले।
ಇನ್ನೊಬ್ಬ ಬರತ್ತಾಳ ನೋಡಿ ಈಕಿ.
It's my Sanju.
ಅದು ರೀಲ್ಸ್ ಮಾಡೋಣ ಬರೀ ಒಂದು.
ಇದು ಮೇಡಮ್,
ಹಾಂ, ನಾನು ಅದ ಹೇಳತ್ತೇನೆ.
ಇದೆ ಚಡ್ಡಿ ಕೊಂಡು.
ಏನೇನ್ ಏನೇನ್ ಮಾಡ್ಸಿದ್ರು?
ಕ್ಯಾಪ್ಸಿಕಮ್ ಬಾಜಿ, ಪನ್ನೀರ್ ಮಟರ್ ಮಸಾಲ.
ಮಟನ್ ಮಸಾಲ.
ಮಿಕ್ಸ್ ಬಾಜಿ. ಆ ತೋರ್ಸ, ಮೆನ್ಯೂ ತೋರ್ಸದ ಇಲ್ಲಿ ಮನಿ ತೋರ್ಸ.
ಉಪ್ಪಿನಕಾಯಿ, ಸಾಲ್ಟ್, ಪರೋಟ ಒಂದು.
ಚಪಾತಿ ಒಂದ, ಸ್ವೀಟ್.
ಹಾ, ಇದೇನು?
ಅದು ಬಾದಾಮ್ ಪುರಿ ಅದು.
ಬಾದಾಮ್ ಪುರಿ. ಇದ ಕೋಸಂಬರಿ.
ಹಾಂ, ತೋರ್ಸ.
ಇದು ನಮ್ಮ ಸರ್ ಮದ್ವೆ ಊಟ ಗಾಯ್ಸ್. ತಿಂದು ಹೊಟ್ಟೆ ತುಂಬ್ಕೊಳ್ಳಿ.
A few inches later.
After 1 class eating. ಚುಮ್ಮಿ ತೋರ್ಸು.
ಇದೇನ?
ನೋಡಿ ಗೈಸ್, ಇಲ್ಲಿ ಬಕಾಸುರ.
ಬಾ ಬಾ.
ಹೋಗಿದ್ವ? ಯಾಕೆ ದೊಡ್ಡದ ತಿನ್ನಕ್ ಹೋಗಿಲ್ಲ ಆಕಿ. ದೊಡ್ಡ ದೊಡ್ಡ ಮೊಸನ. ಹಣಿಕಾಗಿ ಒಂದೇನು ನೋಡತ್ತಿನ. ಇಲ್ಲಿ ಸರ್ ಇದಾರ ನೋಡ್ರಿ. ಇವ ಇವ ನೀಟ ಸೈಡ್ ಆಗಿಲ್ಲ ಸರ್ ತೋರಿಸ್ತೀನಿ. ಇವ್ರ ನೋಡ್ರಿ ನಮ್ಮ ಸರ್ ಇವ್ರ. ಇವ್ರ ನೋಡ್ರಿ ನಮ್ಮ ಗೊಂಡು ಸರ್.
ಸರ್ ಅಟೆಂಡೆನ್ಸ್ ಹೋದ್ ವಿಡಿಯೋ ಮಾಡಿ.
ಮಾಡಿ ಕಳ್ಸ್ಲ ನಂಗ. ಈಗ ಸುಪ್ರಿಯಾ ಗೈಸ್, ಅಲ್ಲಿ ತ್ರಿವೇಣಿ ಗೈಸ್, ಅಲ್ಲಿ ನಮ್ಮ ಗುಂಡು ಗೈಸ್. ಬಾನ ಈಗ ಗಿಡದ ಬಡೆ ಹೊಂಟಾರ. ಏನ ಏನ ಇನ್ನ ಮೇಲೂ?
Sir party ಕೊಡ.
ಎತ್ತರ party?
ಮದ್ವಿ.
ಮದ್ವೆ party ಏನು?
ಚುಟಿ ಇದ.
ನೋಡಿ ಗೈಸ್, ಇವತ್ತು ಸರ್ ಪಾರ್ಟಿದ ಐತಂತ, ಸರ್ ಮದ್ವೆ party ಕೊಡ್ಸಾಕತ್ತಾರಂತ. ಈಕಿ ಊಟಕ್ಕೆ ಹೋಗತ್ತವ. ಈಕಿ ಏನಂದ್ ಇನ್ನ ಮೇಳು
ಏನ ನಾ.
ಎಟ್ಟಿ ಖಾಲಿ ಇಟ್ಕೊಂಡು ಹೋಗ್ಬೇಕಂತ ಅಲ್ಲಿ ಹಾಕಿ ಚಿಕನ್.
ಇಲ್ಲ ಕುಂದ್ರುನು. ಏ ತೇಜ್, ಈಗ ಯಾರ ತುಪ್ಪಿಯ?
ಹಿಡ್ಕೊರ ಹಿಂಗೆ ಕರೆಕ್ಟ.
ಇಲ್ಲಿ ಕುಂದ್ರುನು ಬಾ.
ಬಿಸಿಲು ಐತ್ ಮೊದ್ಲ ಫುಲ್.
ಸೋನಿ ಬರ್ಲೆ, ಬರಾಕ್ರ ಸೋನಿ ಬೇಕು ಬರ್ತಾ ಅಟ್ರು ಕೂಡ ಹೋಗೋಣ. ನೀವು ಹೋಗಿ ಡಬ್ಬಿ ಇಡ್ತೀರಿ, ಗಿಟ್ಟ ಅಲ್ಲಿ ನಿಂದಿರ್ತೀರಿ, ಹಾಸ್ಟೆಲ್ ಮುಂದ ಬರ್ತು. ಹಾ, ಹೋಗ್ರಿ.
ಹಾಯ್ ತ್ರಿವೇಣಿ, ತ್ರಿವೇಣಿ ತೇಜು, ನಂಗೆ ತ್ರಿವೇಣಿನ ಬರತ್ತ. ಏನದ ಊಟ? ಉಣ್ಣಾಕ ಬಾಯ್ ಸರ್.
ಅವರೇ ಬರ್ಬೇಕಂದ್ರ ಅವ್ರು 1 ಗಂಟೆಗೆ ಬರ್ತಾರ.
ಏ, ನಾ ಅವ್ರ ಬರ್ಬೇಕನ್ನ.
ಅವ್ರ 2, 2:30 ಆದ್ರೂ ನಡೀತೈತೆ ನಮ್ಗೆ.
ಕೊಟ್ಟಿಲ್ಲ.
ನಿಮ್ಮ ಮದ್ವೆ ರೈಸ್ ರೀ.
ಇಲ್ಲಿ ಟೆಸ್ಟ್ ಹೆಂಗೈತಿ? ರಿವ್ಯೂ ಕೊಡ್ಬೇಕಲ್ಲ. ಸುಜಾತ ತಿನ್ನ, ಯಾಕೆ ಭಾಳ ಡೌ ಮಾಡತ್ತಿ?
नहीं रहा है और
ಸರ party ಕೊಡತ್ತ ಸೋನಿ ಗಾಯ್ಸ್. ಇವಳು ಚುಟ್ಟಿ ಗಾಯ್ಸ್, ಚುಟ್ಟಿ ಹೆಂಗೆ ಮಾಡ್ತಿ?
ಅಪ್ಪಿ ಸ್ಪೂನ್ ಕೊಡ್ಲಾ?
ಇದೊಂದು ಸಾಕಾಗ್ಬತ್ತೇನೆ? ಎರಡೆರಡು ಸ್ಪೂನ್.
ನಂಗೆ ಕಮ್ಮಿ ಐತನ.
Sir, ಒಂದು sir, bye sir.
Bye sir.
Hi ಮಾಡ್ರಿ ಎಲ್ಲಾರು. ಪುಟ್ಟೆ, ಹಾಯ್ ಮಾಡ್ಲಕ್ಕೋ. ನಿನ್ ಹುಡುಗಿಯರೆಲ್ಲ ನೋಡ್ತಾರ ಮತ್ತ. ಆ, ಆ. ಬಾ ಅಂತ. ಹೇಳ್ರಿ, ಎಷ್ಟೊತ್ತನ ತಿತ್ತೀರಿ? ಇಟ್ಟೆಲ್ಲ ಇದೆಲ್ಲ ಪ್ಲೇಟ್ ಇವ್ರ ತಿಂದಾರ. ಇದೆಲ್ಲ ಇಲ್ಲಿ ಇತ್ತೆಲ್ಲ ಖಾಲಿ ಅದ. ಏ, ಎಲ್ಲಿ ನಿಂತ್ರಿವೇನಿ? ಇಲ್ಲಿ ಕೈಯ ತಕ್ಕೋದಿಲ್ಲ ಇಲ್ಲಿ.